ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಅತಿ ಅಪರೂಪದ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ ಈ ವಾಹಿನಿಯನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಅಂತ ಇರುತ್ತೆ, ಅದನ್ನ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಅನ್ನ ಒತ್ತಿ, ಅಂದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಪಾಡ್ಕಾಸ್ಟ್, ರಾಶಿ ಭವಿಷ್ಯ, ಇನ್ನೂ ಹಲವಾರು ಸಂಚಿಕೆಗಳನ್ನ ನೀವು ಮೊಟ್ಟ ಮೊದಲೇ ಬಾರಿಗೆ ಎಕ್ಸ್ಕ್ಲೂಸಿವ್ ಆಗಿ ಮೆಂಬರ್ಗಳಿಗೆ ಅಂತ ಇರುತ್ತೆ, ಅದನ್ನ ನೋಡಬಹುದು. ಹಾಗೆ ಮೆಂಬರ್ಶಿಪ್ ಅನ್ನ ನೀವು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಕೂಡ ಗಿಫ್ಟ್ ಆಗಿ ಕೂಡ ಕೊಡಬಹುದು. ಒಂದ್ಸಲ ಪ್ರಯತ್ನ ಮಾಡಿ ವೀಕ್ಷಕರೇ. ಈ ಸಂಚಿಕೆ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರಲ್ಲಿ ಒಬ್ಬರನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಒಂದು ಹೊಸ ಹೊಸ ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಕೊಡ್ತೀವಿ. ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ವಿಷಯ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನೀವು ಎಷ್ಟೋ ವಿಡಿಯೋ ನೋಡಿರ್ಬೋದು ಯೂಟ್ಯೂಬಲ್ಲಿ, ಆದರೆ ಇದೊಂದು ವಿಡಿಯೋವನ್ನ ಪೂರ್ತಿ ನೋಡ್ಬಿಡಿ, ಸ್ಕಿಪ್ ಮಾಡಬೇಡಿ. ಯಾಕೆಂದ್ರೆ ಶ್ರೀಮಂತರ ರಹಸ್ಯವನ್ನ ಹೇಳ್ಕೊಡ್ತೀನಿ. ಅವರು ಪ್ರತಿದಿನ ಈ ಒಂದು 2-3 ಕೆಲಸವನ್ನ ತಪ್ಪದೇ ಮಾಡ್ತಾರೆ. ಅದಕ್ಕೋಸ್ಕರ ಆ ಹಣ ಅನ್ನೋ ಎನರ್ಜಿ ಏನಿದೆಯಲ್ಲ, ಅವ್ರನ್ನದು ಹುಡುಕಿ ಹುಡುಕಿ ಬರ್ತಾ ಇರುತ್ತೆ. ಬೇಡ ಬೇಡ ಅಂದ್ರೂ ಅವ್ರ ಹತ್ರ ಬರ್ತಾ ಇರುತ್ತೆ. ಹಾಗಾದ್ರೆ ಶ್ರೀಮಂತರು ಮಾಡುವಂತಹ ಆ 2-3 ಕೆಲಸವನ್ನ ಎಲ್ಲರೂ ಮಾಡಬಹುದು. ಇದು ಇವರೇ ಮಾಡಬೇಕು ಅವರೇ ಮಾಡ್ಬೇಕಂತಿಲ್ಲ, ಯಾರಾದ್ರೂ ಮಾಡ್ಬೋದು. ನೀವು ಮಾಡಿ, ನೀವು ಅದನ್ನ ಫೀಲ್ ಮಾಡಿ. ಆ ಎನರ್ಜಿ ಏನಿದೆ, ಹಣ ಅನ್ನೋ ಎನರ್ಜಿಯನ್ನ ನೀವು ಬೇಗ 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 ನಿಮ್ಮ ಹತ್ರ ಸೆಳೆದುಕೊಳ್ಳುವಂತಹ ಹಣವನ್ನ ಮ್ಯಾಗ್ನೆಟ್ ತರ ಎಳೆಯುವಂತಹ ಶಕ್ತಿ ಆಗಬಹುದು. ಅದೇ ರೀತಿ ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಾವು ನಿಲ್ಸೋದು ಬೇಡ. ಆದ್ರೆ ಮೇಲ್ನೋಟಕ್ಕೆ ಸರಳ ಸುಲಭ ಅನ್ಸಿದ್ರು ಕೂಡ ಚಮತ್ಕಾರವನ್ನೇ ಸೃಷ್ಟಿ ಮಾಡಬಲ್ಲಂತ ಇಂಥ ರೆಮಿಡಿಯನ್ನು ಕೂಡ ಮಾಡದೇ ಇರೋದು ಕೂಡ ಬೇಡ. ಇವನು ಮಾಡೋಣ. ಆ ರಹಸ್ಯವನ್ನ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ಇವತ್ತು ಒಬ್ಬ ವೀಕ್ಷಕರು ತುಂಬಾ ಫೋನ್ ಮಾಡಿ ಜಸ್ಟ್ live ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ 15 ನಿಮಿಷ ನನ್ನ ಜೊತೆಗೆ ಮಾತಾಡ್ತಾ ಇದ್ರು, ಸಂತೋಷ ಹಂಚ್ಕೋತಾ ಇದ್ರು. ಗುರುಗಳೇ, ಇದನ್ನ ಇವತ್ತಿನ live ಅಲ್ಲಿ ನೀವು ಹೇಳಲೇಬೇಕು.
ನನ್ನ ಅನುಭವವನ್ನ ವೀಕ್ಷಕ ಬಳಗಕ್ಕೆಲ್ಲ ತಲುಪಿಸಲೇಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ಅದೇನಪ್ಪಾ ಅಂದ್ರೆ, ಅವರಿಗೆ ಸರಿಸುಮಾರು 10ರಿಂದ 12 ವರ್ಷದಿಂದ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿದ್ರಂತೆ. ತುಂಬಾ ಅಂದ್ರೆ ತುಂಬಾ ಒದ್ದಾಡ್ತಾ ಇದ್ರು, ಸಾಲ ತೀರ್ಸಕ್ಕಾಗ್ತಾ ಇಲ್ಲ. ಒಂದು ಸಾಲ ತೀರ್ಸೋದಕ್ಕೆ ಮತ್ತೊಂದು ಸಾಲ, ಈ ರೀತಿಯಾಗಿ ಇನ್ನೇನು ಹಣ ಬಂತು, ನಾವು ಅದನ್ನ ಬೇರೆ ರೀತಿಯಾಗಿ ಸದ್ವಿನಿಯೋಗ, ಉಳಿತಾಯ ಮತ್ತೊಂದು ಮಾಡೋಣ ಅನ್ನೋಷ್ಟರಲ್ಲಿ ಅದು ಬೇರೆ ರೀತಿಯಾಗಿ ಖರ್ಚಾಗಿ ಮತ್ತೆ ಸಾಲಕ್ಕೆ ದಾರಿ ಮಾಡ್ತಿತ್ತಂತೆ. ಹಾಗಾಗಿ ಸಾಲ ಅನ್ನೋ ಸುಳಿಗೆ ಸಿಕ್ಕಾಕೊಂಡು ತುಂಬಾ ಒದ್ದಾಡ್ತಾ ಇದ್ದೆ ಗುರುಗಳೇ, ಸುಳ್ಳಾಗ್ಲಿಲ್ಲ. ಒಂದು ವರ್ಷದಲ್ಲಿ ಸರಿಯಾಗಿ ಸಾಲ ತೀರಿಸ್ತೀರಿ ಅಂತ ಹೇಳಿದ್ರಿ, ನಾನು 9 ತಿಂಗಳಿಗೆ ಸಾಲ ತೀರಿಸ್ಕೊಂಡೆ ಗುರುಗಳೇ. ನೀವು ಪ್ರಯೋಗಾರ್ಥವಾಗಿ ನಡೆದಾಗ ನನಗೆ ಕೊಟ್ಟಿದ್ರಿ ಕರೆಸಿ, ಅದು ಸತ್ಯ ಆಗಿದೆ ಅಂತ ಹೇಳಿದ್ರು. ಪ್ರಯೋಗಾರ್ಥವಾಗಿ ಶ್ರೀಚಕ್ರ ನಾವು 3 ವರ್ಷದ ಹಿಂದೆ ಕೊಡ್ತಾ ಬರ್ತಾ ಇದ್ವಿ. ಅವರಿಗೆ 1 ವರ್ಷದ ಹಿಂದೆ ಕೊಟ್ಟಿದ್ದೆ, ಅಂದ್ರೆ ಸರಿ ಸುಮಾರು 9 ತಿಂಗಳ ಹಿಂದೆ. ಅವ್ರಿಗೆ ಹೇಳಿದ್ದೆ 1 ವರ್ಷಕ್ಕೆ ತೀರುತ್ತೆ ಅಂತ, 9 ತಿಂಗಳಿಗೆನೆ ತೀರಿದೆ ಸಾಲ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನೋಡ್ತಾ ಇದ್ದೀರಿ, ಇದು ಎಲ್ಲಿ ಇರುತ್ತೆ ಅಲ್ಲಿ ಸಾಲ ಆಗೋದಕ್ಕೆ ಇದು ಬಿಡೋದಿಲ್ಲ. ಸಾಲವನ್ನ ಬೇರೆ ಸಮೇತ ಕಿತ್ತಿ ಹಾಕತ್ತೆ, ಸೋಲು ಅಂತೂ ಬರೋದಕ್ಕೂ ಬಿಡೋದಿಲ್ಲ. ಈ ಒಂದು ಶ್ರೀಚಕ್ರ ಇರುವಂತಹ ಒಂದು 5 ಫೀಟ್ 6 ಫೀಟ್ ಸ್ಥಳದಲ್ಲಿ ಸರೌಂಡಿಂಗ್ ಯಾವ ರೀತಿ ಎನರ್ಜಿ ಕೊಡ್ತಾ ಇರುತ್ತೆ ಅಂತಂದ್ರೆ, ಕೆಟ್ಟ ಕಣದೃಷ್ಟಿ, ಮಾಟ ಮಂತ್ರ ತಂತ್ರ ದೋಷ ಯಾವುದನ್ನೂ ಒಳಗಡೆ ಬರೋದಕ್ಕೆ ಇದು ಬಿಡೋದಿಲ್ಲ. ಮನೆ ಮನೆತನವನ್ನ ಪ್ರೊಟೆಕ್ಷನ್ ಮಾಡ್ತಾ ಇರುತ್ತೆ. ಹಣಕಾಸು ಸಂಪತ್ತು ಲಕ್ಷ್ಮಿಯನ್ನ ಆಕರ್ಷಣೆ ಮಾಡ್ತಾ ಇರುತ್ತೆ. ಯಾವಾಗ್ಲೂ ದರಿದ್ರ ಲಕ್ಷ್ಮಿ ಹೊರಗಡೆ, ಮನೆಯಿಂದ ಹೊರಗಡೆ ಗೆಟ್ ಔಟ್ ಅಂತ ಹೇಳುತ್ತೆ. ದರಿದ್ರ ಲಕ್ಷ್ಮಿಗೆ ಸ್ಥಳವನ್ನ ಕೊಡೋದಿಲ್ಲ ಮನೆಯಲ್ಲಿ, ಸಂಪತ್ತು ಲಕ್ಷ್ಮಿಗೆ ಯಾವಾಗ್ಲೂ ಇನ್ವೈಟ್ ಮಾಡ್ತಾ ಇರುತ್ತೆ. ಅಂತಹ ಪವರ್ಫುಲ್ ಶ್ರೀಚಕ್ರ ನಿಮ್ಮ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿ, ಯಾವತ್ತಿಗೂ ಮನೆಯಲ್ಲಿ ಸಂಪತ್ತಿಗೆ ಕೊರತೆ ಆಗೋದಿಲ್ಲ. ಸದಾ ಧನಕನಕ ಸಂಪತ್ತು, ಸಮೃದ್ಧಿ, ಬಂಗಾರ, ಐಶ್ವರ್ಯ, ಅಷ್ಟೈಶ್ವರ್ಯ ಕೊಡುವಂತ ವಸ್ತು ಅದು. ಅದನ್ನ ಮನೆಗೆ ತರಿಸ್ಕೋಬೇಕು ಅಂತಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಈ ನಂಬರ್ಗೆ, ಅಧಿಕೃತ ನಂಬರ್ಗೆ ವಾಟ್ಸಪ್ ಮಾಡಿ. ಗುರುಗಳು live ಅಲ್ಲಿ ತೋರಿಸಿದಂತಹ ಶ್ರೀಚಕ್ರ ನಮಗೂ ಬೇಕು ಅಂತ ಕರೆ ಮಾಡೋದು ಬೇಡ, ಓನ್ಲಿ ವಾಟ್ಸಪ್ ಮೆಸೇಜ್ಗೆ ಇಲ್ಲಿ ರೆಸ್ಪಾನ್ಸ್ ಮಾಡ್ತಾರೆ. ಹೊಸ ಸ್ಟಾಕ್ ಬಂದಿದೆ, ಇದಕ್ಕೆ ನೀವು ಆರ್ಡರ್ ಮಾಡ್ಕೊಂಡ್ರೆ ನಿಮ್ಮ ಹೆಸರಲ್ಲಿ ಹೋಮದಲ್ಲಿ ಇಟ್ಟು 30ರಿಂದ 45 ದಿವಸ ಆದ್ಮೇಲೆ ನಿಮ್ಮ ಮನೆಗೆ ಕಳಿಸುವಂತ ವ್ಯವಸ್ಥೆ ಆಗುತ್ತೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ ವೀಕ್ಷಕರೇ. ಬನ್ನಿ ಇವತ್ತಿನ ವಿಷಯವನ್ನ ಆರಂಭ ಮಾಡೋಣ. ಅದೇನಪ್ಪಾ ಅಂತಂದ್ರೆ, ಶ್ರೀಮಂತರು ಪ್ರತಿದಿನ ತಪ್ಪದೆ ಈ ಒಂದು 2ರಿಂದ 3 ಕೆಲಸ ಮಾಡ್ತಾರೆ. ಅವನ್ನ ನಾವು ಕೂಡ ಮಾಡೋಣ, ನಾವು ಕೂಡ ಹಣವನ್ನ ಆಕರ್ಷಣೆ ಮಾಡೋಣ, ನಾವು ಕೂಡ ಶ್ರೀಮಂತರಾಗೋಣ. ಹಣ ಒಂದು ಎನರ್ಜಿ, ಆ ಎನರ್ಜಿಯನ್ನ ನಾವು ಅಟ್ರಾಕ್ಟ್ ಮಾಡಬೇಕು ಅಂತಂದ್ರೆ ಕೆಲವೊಂದು ಕೆಲಸ ಮಾಡಿದಾಗ ಮಾತ್ರ ಅದು ಅಟ್ರಾಕ್ಟ್ ಆಗುತ್ತೆ. ಅದರಲ್ಲಿ ಮೊದಲನೆಯ ವಿಷಯ ಏನಪ್ಪಾ ಅಂತಂದ್ರೆ, ಈ 5 ಕೆಲಸವನ್ನ ಅವರು ತಪ್ಪದೆ ಮಾಡ್ತಾರೆ ಶ್ರೀಮಂತರು. ಒಂದನೇ ಕೆಲಸ ನೋಟ್ ಮಾಡಿ ಇಟ್ಕೊಳ್ಳಿ, ದಯಮಾಡಿ ಮರ್ತು ಹೋಗ್ತೀರಾ, ಇವನ್ನ ಬರೆದಿಟ್ಕೊಳ್ಳಿ. ಈ ವಿಡಿಯೋವನ್ನ ಮತ್ತೆ ರಿಪೀಟ್ ನೋಡಿ. ಈ 5 ಕೆಲಸವನ್ನ ನೀವು ನಾಳೆಯಿಂದನೇ ಮಾಡೋದಕ್ಕೆ ಶುರು ಮಾಡಿ, ಇವತ್ತಿಂದ ಸಾಧ್ಯ ಆದ್ರೆ ಇವತ್ತಿಂದನೇ ಮಾಡಿ. ಒಂದು ನೋಡಿ, ಹಣ ಸಾಕ್ಷಾತ್ ಮಾತೆ ಮಹಾಲಕ್ಷ್ಮಿ ಹೇಳಿದ ಪ್ರಕಾರ ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ನನ್ನ ವಾಸ ಇರುತ್ತೆ ಅಂತ ಹೇಳಿರುವಂಥದ್ದು. ಹಾಗಾಗಿ ಬಾಹ್ಯ ಸ್ವಚ್ಛತೆ ಅಂದ್ರೆ ಮನೆ ಎಲ್ಲ ನೀಟಾಗಿ ಇಟ್ಕೋಬೇಕು, ಕೊಳೆ ಕೊಳೆಯಾಗಿ ಇಟ್ಕೋಬಾರ್ದು. ಹಾಕುವಂತ ಧರಿಸುವಂತ ಬಟ್ಟೆ ಅದು ಕೂಡ ಶುದ್ಧವಾಗಿ ಸ್ವಚ್ಛವಾಗಿರ್ಬೇಕು.
ಇವತ್ತದು ಐರನ್ ಇಲ್ಲದೆ ಹೋದ್ರೂ ಪರವಾಗಿಲ್ಲ, ಹೊಸದಿಲ್ಲದೆ ಹೋದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ವಾಶ್ ಮಾಡಿ. ಆಮೇಲೆ ಇನ್ನೂ ಒಂದು ವೀಕ್ಷಕರೇ, ಸುಮಾರು ಜನರನ್ನ ನಾವು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಏನಪ್ಪಾ ಅಂದ್ರೆ, ಲಕ್ಷ್ಮಿ ಸ್ವತಃ ಹೇಳಿರುವಂಥದ್ದು, ಎಲ್ಲಿ ಕೊಳೆ ಇರುತ್ತೆ, ಎಲ್ಲಿ ಅಶುದ್ಧಿ ಇರುತ್ತೆ ಅಲ್ಲಿ ಇರೋದಿಲ್ಲ ಅಂತ ಹೇಳಿ. ಒಗೆಯಲಾರದಂತಹ ಶರ್ಟ್ ಇರ್ಬೋದು, ಡ್ರೆಸ್ ಇರ್ಬೋದು, 2 ದಿವಸ, 3 ದಿವಸ, 4 ದಿವಸ ರಿಪೀಟ್ ರಿಪೀಟ್ ಹಾಕೋತಿರ್ತಾರೆ. ಅದು ಬೇಡ. ಎಲ್ಲಿ ಇಮಿಡಿಯೇಟ್ಲಿ ಒಂದು ದಿವಸ ಆದ ತಕ್ಷಣ ಸ್ನಾನ ಮಾಡಿದ್ರೆ ಅದನ್ನು ವಿಸರ್ಜನೆ ಮಾಡಿ ನೀವು ಒಗೆದು ಕ್ಲೀನ್ ಮಾಡಿ ಹಾಕೋಬೇಕು, ಒಣಗಿಸಿ. ಆ ಶರ್ಟನ್ನ, ಪ್ಯಾಂಟನ್ನ ಮತ್ತೆ ಡ್ರೆಸ್ಸನ್ನ ರಿಪೀಟ್ ರಿಪೀಟ್ ಹಾಕೊಂಡಿದ್ದನ್ನೇ ನೀವು 2 ದಿವಸ 3 ದಿವಸ ಒಗೆಯಲಾರದೆ ಹಾಕೊಂಡ್ರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಅಟ್ರಾಕ್ಟ್ ಆಗಿರುತ್ತೆ. ಹಾಗಾಗಿ ಯಾವುದೇ ಒಂದು ಡ್ರೆಸ್ ಇರಲಿ, ಅದನ್ನ 24 ಗಂಟೆ ಮಾತ್ರ, ಸೂರ್ಯ ಉದಯ ಸೂರ್ಯ ಅಸ್ತ, ರಾತ್ರಿ ಆಯ್ತು ಬೆಳಕು ಮತ್ತೆ ಸೂರ್ಯ ಉದಯ ಆಯ್ತು ಅಷ್ಟೇ, ಜಾಸ್ತಿ ಅದಕ್ಕೆ ಅವಕಾಶ ಕೊಡಬಾರ್ದು. ನೀವು ಅದನ್ನ ಮೈ ಮೇಲೆ ಯಾವುದೇ ಡ್ರೆಸ್ ಆಗಲಿ 24 ಅವರ್ಸ್ ಆಗಲಿ 36 72 ಅವರ್ಸ್ ಹಂಗೇ ಒಗಿಲಾರ್ದೆ ಹಾಕೊಂಡ್ಬಿಟ್ರೆ ಜಾಸ್ತಿ ನೆಗೆಟಿವ್ ಎನರ್ಜಿ ಅಟ್ರಾಕ್ಟ್ ಮಾಡುತ್ತೆ, ನಮ್ಮ ಚಕ್ರ ವೀಕ್ ಆಗ್ತಾ ಹೋಗುತ್ತೆ. ಆಗ ಎಲ್ಲಿ ಬಂತು ಲಕ್ಷ್ಮಿ ಆಕರ್ಷಣೆ ಆಗೋದಿಲ್ಲ, ನೆಗೆಟಿವಿಟಿ ಮೈ ತುಂಬಾ ತುಂಬಿಕೊಂಡಿರುತ್ತೆ, ಆಗೋ ಕೆಲಸ ಆಗೋದಿಲ್ಲ, ಜಗಳ ಕಿರಿಕಿರಿ ಅಶಾಂತಿ, ಮನಸ್ಸಿಗೆ ನೆಮ್ಮದಿ ಇಲ್ಲ. ಹಾಗಾಗಿ ಶುದ್ಧತೆ, ನಮ್ಮ ಬಾಹ್ಯ ಶುದ್ಧತೆ ನೀಟಾಗಿರ್ಬೇಕು, ಕ್ಲೀನ್ ಆಗಿರ್ಬೇಕು, ಮನೆ ನೀಟಾಗಿರ್ಬೇಕು, ಕ್ಲೀನ್ ಆಗಿರ್ಬೇಕು. ಅದರ ಜೊತೆಗೆ ಇನ್ನೂ ಒಂದೇನು ಅಂತಂದ್ರೆ ಆಂತರಿಕ ಶುದ್ಧತೆ. ಹೊರಗಡೆ ನಾವೆಲ್ಲ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದೀವಿ, ಮನೆ ಎಲ್ಲ ಶುದ್ಧವಾಗಿಟ್ಟಿದೀವಿ, ಆದರೆ ಒಳಗಡೆ ಆಂತರಿಕ ಶುದ್ಧಿ ಇಲ್ಲ ಅಂದ್ರೂ ಲಕ್ಷ್ಮಿ ಆಕರ್ಷಣೆ ಆಗೋದಿಲ್ಲ. ಮನಸ್ಸಲ್ಲಿ ಕಪಟ, ಮೋಸ, ಅನ್ಯಾಯ ಈ ರೀತಿಯಾದಂಥ ಭಾವನೆಗಳಿರಬಾರ್ದು. ಚಿತ್ತ ಶುದ್ಧ ನ್ಯಾಯ ಮಾರ್ಗದಿಂದ ನಡೆದಾಗ ಮಾತ್ರ ಲಕ್ಷ್ಮೀ ಮಾತೆ ಆಕರ್ಷಣೆ ಆಗುವಂಥದ್ದು. ಇದು ಮೊದಲನೆಯ ಸೂತ್ರವನ್ನ ಅತಿ ಶ್ರೀಮಂತಿಕೆ ಇರುವಂತಹವರು ಪಾಲಿಸಿಯೇ ಪಾಲಿಸ್ತಾರೆ. ಶುದ್ಧತೆಗೆ ಆಂತರಿಕ ಬಾಹ್ಯ ಶುದ್ಧಿಗೆ ಗಮನ ಕೊಟ್ಟೆ ಕೊಡ್ತಾರೆ. ನೀಟಾಗಿರಬೇಕು ನಮ್ಮ ಸರೌಂಡಿಂಗ್ಸು, ಮನೆಯ ಸುತ್ತಮುತ್ತಾಗ್ಲಿ ಒಳಗಡೆ ಆಗ್ಲಿ ನಾವಾಗ್ಲಿ ಒಂದು ಅಪಿಯರೆನ್ಸ್ ಆಗ್ಲಿ ಅದನ್ನ ನೋಡ್ಕೋಬೇಕು. ಇದು ಒಂದನೇ ರಹಸ್ಯ. ಇನ್ನ ಎರಡನೇ ರಹಸ್ಯ ಏನಪ್ಪಾ ಅಂತಂದ್ರೆ ನೋಡಿ, ಧ್ಯಾನ. ಧ್ಯಾನ ಅಂತ ಹೇಳ್ತಾರೆ. ಶ್ರೀಮಂತರು ಧ್ಯಾನವನ್ನ ಮಾಡುವಂಥದ್ದು. ಶ್ರೀಮಂತರು ಪಾಲಿಸುವಂತಹ ಎರಡನೇ ರಹಸ್ಯ ಏನು ಅಂತಂದ್ರೆ ಧ್ಯಾನ. ಮೊದಲನೆಯದ್ದು ಸ್ವಚ್ಛತೆ, ಎರಡನೆಯದ್ದು ಧ್ಯಾನ. ಇಲ್ಲಿ ಧ್ಯಾನ ಅಂದ್ರೆ ನಾವು ಎರಡು ರೀತಿಯಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಒಂದು, ನಾವು ಧ್ಯಾನಮಗ್ನರಾಗಿ ಭಗವಂತನ ಧ್ಯಾನ ಮಾಡುವಂತಹದ್ದು. ಎರಡನೆಯದ್ದು ಫೋಕಸ್, ವರ್ಕ್ ಮೇಲೆ ಫೋಕಸ್. ನಾನು ವರ್ಕ್ ಮೇಲೆ ಫೋಕಸ್ ಬಗ್ಗೆ ಡಿಸ್ಕಸ್ ಮಾಡಿ ಧ್ಯಾನದ ಬಗ್ಗೆ ನಿಮಗೆ ರಹಸ್ಯ ಹೇಳ್ಕೊಡ್ತೀನಿ. ನಾವು ಒಂದ್ ದಿವಸ ಕರೆಕ್ಟಾಗಿ ಫೋಕಸ್ ಇಂದ ನಾವು ಕೆಲಸ ಮಾಡೋದು, ಇನ್ನೊಂದು ದಿವಸ ಬಿಟ್ಟು ಬಿಡೋದು, ಹಂಗಲ್ಲ. ನೋಡಿ, ಅವರು ಯಾವಾಗಲೂ ಶ್ರೀಮಂತರು ವರ್ಕ್ ಮೇಲೆ ಫೋಕಸ್ ಮಾಡ್ತಾರೆ ಹೊರತಾಗಿ ಹಣದ ಹಿಂದೆ ಓಡೋದಿಲ್ಲ.
ನೀವು ನಿಮ್ಮ ವರ್ಕ್ ಮೇಲೆ ಫೋಕಸ್ ಮಾಡಿ ರಿಸಲ್ಟ್ ತೆಗಿಲಿಲ್ಲ ಅಂತಂದ್ರೆ ಹಣ ನಿಮ್ಮನ್ನ ಹಿಂಬಾಲಿಸಿ ಬರೋದಿಲ್ಲ. ಹಣ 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 ಅಂತ ಅದರ ಹಿಂದೆ ಓಡಿದ್ರೆ ಇಲ್ಲಿ ವರ್ಕ್ ಮೇಲೆ ಫೋಕಸ್ ಹೊರಟೋಗುತ್ತೆ. ಹಾಗಾಗಿ ವರ್ಕ್ ಮೇಲೆ ನಾವು ಮಾಡುವಂತಹ ವರ್ಕ್, ನಮಗೆ ಯಾವ ಕೆಲಸವನ್ನ ಕೊಟ್ಟಿದ್ದಾರೆ, ನಮಗೆ ನಮ್ಮ ಭಾಗ್ಯದಲ್ಲಿ ಯಾವ ಕೆಲಸ ನಮಗಾಗಿ ಒಲಿದು ಬಂದಿದೆ, ಅದನ್ನ ದೇವರ ಪ್ರಸಾದ ಅಂತ ಹೇಳಿ ಮಾಡಬೇಕು. ಇವತ್ತು ಭಗವಂತನ ಆಜ್ಞೆಯಿಂದನೇ ನಮಗೆ ಕೆಲಸ ಸಿಕ್ಕಿರುವಂಥದ್ದು. ಹಾಗಾಗಿ ಶ್ರದ್ಧೆ, ನ್ಯಾಯ, ನಿಷ್ಠೆ, ಭಕ್ತಿಯಿಂದ ಕೆಲಸ ಮಾಡಬೇಕು. ಅದರ ಮೇಲೆ ಫೋಕಸ್ ಇರಬೇಕು. ಈ ಫೋಕಸ್ ಯಾರಲ್ಲಿ ಇಲ್ಲ, ಲಕ್ಷ್ಮಿ ಅವರತ್ತ ತಿರುಗಿಯೂ ನೋಡೋದಿಲ್ಲ. ಇನ್ನ ಧ್ಯಾನ ಅಂತ ಬಂದಾಗ ಶ್ರೀಮಂತರು ಏನ್ ಮಾಡ್ತಾರೆ ಅಂದ್ರೆ, ಅಟ್ಲೀಸ್ಟ್ ತಮ್ಮ ಬ್ಯುಸಿ ಸ್ಕೆಡ್ಯೂಲ್ ಅಲ್ಲಿ ಒಂದು 5 ನಿಮಿಷನಾದ್ರೂ ತಗೊಂಡು ಒಂದು ದೇವರ ಮನೆ ಮುಂದಾಯ್ತು ಅಥವಾ ಹಾಲಲ್ಲಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಒಂದು ನೆಲದ ಮೇಲೆ ಒಂದು ಮ್ಯಾಟು, ಒಂದು ಆಸನ ಹಾಕೊಂಡು ಒಂದು 5 ನಿಮಿಷ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಧ್ಯಾನ ಮಾಡ್ತಾರೆ. ಒಂದು ಮಿನಿಮಮ್ ಒಂದು 5 ನಿಮಿಷ. ಆ ಧ್ಯಾನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಅವರು ಯೂನಿವರ್ಸಿಗೆ ಕನೆಕ್ಟ್ ಆಗ್ತಾರೆ. ಹಾಗಾದ್ರೆ ಧ್ಯಾನ ಮಾಡಬೇಕಾದ್ರೆ ನಾವು ಯಾವ ಮಂತ್ರವನ್ನ ಪಠಿಸ್ಬೇಕು? ಧ್ಯಾನ ಮಾಡಬೇಕಾದ್ರೆ ಮನಸ್ಸಿನಲ್ಲಿ ನಿಮ್ಮ ಇಷ್ಟ ದೇವರ ಹೆಸರನ್ನ ಪಠಿಸ್ಬೋದು. ಓಂ ನಮಃ ಶಿವಾಯ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ, ಜೈ ಶ್ರೀರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಹೀಗೆ ನಿಮ್ಮ ಇಷ್ಟ ದೇವರ ಹೆಸರನ್ನ ಒಂದು 108 ಸಲ ಪಠಿಸಿ. ಆಮೇಲೆ ಜಗತ್ತಿನಲ್ಲಿರುವ ಯೂನಿವರ್ಸ್ನಲ್ಲಿರುವಂತಹ ಶಕ್ತಿಗೆ, ಪಾಸಿಟಿವ್ ಎನರ್ಜಿಗೆ ನಾನು ಕನೆಕ್ಟ್ ಆಗಲಿ, ನನಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಮನಸ್ಸನ್ನ ಬ್ಲ್ಯಾಂಕ್ ಆಗಿ ಇಟ್ಕೊಂಡು ಕೂತ್ಕೊಂಡ್ಬಿಡಿ. ಏನು ಯೋಚನೆಗಳು ನಿಮ್ಮ ಹತ್ರ ಬಂದು ಬಂದು ಬಡಿಯೋದು ಬೇಡ, ಬ್ಲ್ಯಾಂಕ್ ಆಗಿ ಆರಾಮಾಗಿ ಕೂತ್ಕೊಳ್ಳಿ. ಭಗವಂತ ನಿನ್ನ ಧ್ಯಾನದಲ್ಲಿ ತಲ್ಲೀನನಾಗಿದ್ದೀನಿ ಒಂದು 5 ನಿಮಿಷ ಅಂತ ಏನು ಆಲೋಚನೆ ತರೋದು ಬೇಡ ಮನಸ್ಸಲ್ಲಿ, ಸಾಂಸಾರಿಕ ಚಿಂತೆ ಯೋಚನೆಗಳನ್ನ ಮಾಡೋದು ಬೇಡ. 5 ನಿಮಿಷ ಆರಾಮಾಗಿ ಕೂತ್ಕೊಳ್ಳಿ. ಈ ಧ್ಯಾನವನ್ನ 5 ನಿಮಿಷ ಮಾಡೋದು ಮತ್ತೆ ವರ್ಕ್ ಮೇಲೆ ಫೋಕಸ್ ಮಾಡೋದು, ಇದು ಆ ಹಣ ಅನ್ನುವ ಎನರ್ಜಿ ಏನಿದೆ ಅದನ್ನ ಅಟ್ರಾಕ್ಟ್ ಮಾಡುತ್ತೆ. ಇದು ಎರಡನೆಯ ಸೂತ್ರ. ಇನ್ನ ಮೂರನೆಯ ಸೂತ್ರ ಏನಪ್ಪಾ ಅಂತಂದ್ರೆ ದಾನ. ದಾನದಿಂದ ಹಣ ವೃದ್ಧಿ ಆಗತ್ತೆ ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಯಾವಾಗ ಹಣ ನಿಮ್ಮ ಹತ್ರ ಬಂತು, ನೀವು ಅದನ್ನ ಇಟ್ಕೊಂಡು ಕೂತ್ಕೊಂಡ್ರಿ ಅಂದ್ರೆ ಆ ಎನರ್ಜಿ ಫ್ಲೋ ಕಟ್ ಆಗುತ್ತೆ. ಅದು ಯಾವಾಗಲೂ ಹರಿತಾ ಇರಬೇಕು, ಹರಿದು ಸಂಚಾರ ಆಗಿ ಮತ್ತೆ ನಿಮ್ಮ ಹತ್ರ ಬರಬೇಕು. ತಿಂಗಳಿಗೆ ಕನಿಷ್ಠ ಒಂದು ಬಾರಿ ಅನಾಥಾಲಯ, ಅನಾಥಾಶ್ರಮ, ವೃದ್ಧಾಶ್ರಮ, ಅಂಧರ ಶಾಲೆ, ಈ ರೀತಿಯಾದಂತಹ ತುಂಬಾ ಕಷ್ಟದಲ್ಲಿರುವವರು, ನಿಮ್ಮ ಸಹಾಯ ಅಗತ್ಯ ಇರುವಂಥವ್ರು, ಅಲ್ಲಿಗೆ ಹೋಗ್ಬಿಟ್ಟು ತಿಂಗಳಿಗೆ ಒಂದು ಸಾರಿ ಅಟ್ಲೀಸ್ಟ್ ನಿಮಗೆ ನೋಡಿ, ಇವಾಗ ಫಾರ್ ಎಕ್ಸಾಂಪಲ್ ಯಾರು ಒಂದು 10,000 ದುಡಿತಾರೆ ಅನ್ಕೊಳ್ಳೋಣ ಮಿನಿಮಮ್, ಅಥವಾ 20,000, 30,000, 50,000, 1 ಲಕ್ಷ. ಉದಾಹರಣೆಗೆ ಈಗ 25,000 ದುಡಿಯಂಥವ್ರು 50,000 ದಾನ ಮಾಡ್ಲಿಕ್ಕಾಗೋದಿಲ್ಲ, ಅದು ಕೂಡುದು. ಆದರೆ ಒಂದು 25,000 ದುಡಿಯುವಂಥವ್ರು ತಿಂಗಳಿಗೆ ಒಂದು 500 ರೂಪಾಯಿ ದಾನ ಮಾಡಬಹುದಲ್ಲ, ಅಥವಾ 1,000 ದಾನ ಮಾಡಬಹುದಲ್ಲ, ಹೋಗ್ಲಿ 100 ರೂಪಾಯಿ ಆದರೂ ದಾನ ಮಾಡಬಹುದಲ್ಲ.
ಆ ದಾನ ಅನ್ನೋದೇನಿದೆ, ಭಗವಂತ ನಮ್ಮನ್ನ ತುಂಬಾ ಅಬ್ಸರ್ವ್ ಮಾಡ್ತಾ ಇರ್ತಾರಂತೆ. ಮಾತೆ ಮಹಾಲಕ್ಷ್ಮಿ, ಶ್ರೀಮನ್ನಾರಾಯಣ, ಎಲ್ಲ ಎಲ್ಲ ದೈವಗಳು. ಹಾಗೆ ಒಂದು ಪ್ಯೂರ್ ಸೋಲ್ ಅಂತ ಹೇಳ್ತೀವಿ, ನಮ್ಮ ನಿರ್ಗಮಿಸಿದಂತಹ ಆತ್ಮಗಳು, ನಮ್ಮ ಮನೆಯ ಕುಟುಂಬದ ಸದಸ್ಯರು. ಇವರಿಗೆ ಸಿರಿ ಸಂಪತ್ತು ಬಂತು, ಯಾಕೆ ಇವರು ಹಣವನ್ನ ಇಲ್ಲಿ ಬ್ಲಾಕ್ ಮಾಡಿದ್ದಾರೆ, ದಾನ ಕರ್ಮದಲ್ಲಿ ಯಾಕೆ ಇವರು ಕೊಡ್ತಾ ಇಲ್ಲ? ಅಲ್ಲಿ ಎನರ್ಜಿ ಕಟ್ ಆಗ್ಬಿಡುತ್ತೆ. ತಿಂಗಳಿಗೆ ಒಂದು ಸಾರಿ, ಅಥವಾ ಆಗ್ತಾ ಇಲ್ವಾ 2 ತಿಂಗಳಿಗೂ ಆಗ್ತಾ ಇಲ್ವಾ, 3 ತಿಂಗಳಿಗೆ ಒಂದ್ ಸಾರಿ ಅನಾಥಾಲಯ, ವೃದ್ಧಾಲಯ, ವೃದ್ಧಾಶ್ರಮ ಈ ರೀತಿ ಹೋಗ್ಬಿಟ್ಟು ಒಂದು 100 ರೂಪಾಯಿ ಆದರೂ ದಾನ ಮಾಡಿ ಬನ್ನಿ, ಅದರ ಚಮತ್ಕಾರ ನೋಡಿ. 100 ರೂಪಾಯಿ ನಿಮಗೆ ಲಕ್ಷ ರೂಪಾಯಿಯಾಗಿ ನಿಮ್ಮ ಹತ್ರ ಮತ್ತೆ ವಾಪಸ್ ಬರುತ್ತೆ. ಭಗವಂತ ಹೇಳೋದು ಅದೇ ದಾನ. ಆದರೆ ಸತ್ಪಾತ್ರರಿಗೆ ದಾನ ಮಾಡಬೇಕು, ಅಪಾತ್ರರಿಗೆ ದಾನ ಮಾಡಬಾರ್ದು. ಅಂತಂದ್ರೆ ಆ ದಾನ ಮಾಡಿದ್ದಂತನ್ನ ಅಲ್ಲಿ ವಿನಿಯೋಗ ಆಗ್ಬೇಕು. ಹಾಗಾಗಿ ನೀವೇನ್ ಮಾಡಿ ಅಂತಂದ್ರೆ, ಅನಾಥಾಶ್ರಮ, ವೃದ್ಧಾಶ್ರಮ ಮತ್ತೊಂದು ಕಡೆ ಅಲ್ಲಿ ಊಟಕ್ಕೆ ಏನಾದರೂ ಆಹಾರ ವಸ್ತು ಅಥವಾ ಹಣದ ರೂಪದಲ್ಲಿ ಅವರಿಗದು ಅಲ್ಲಿ ಸದ್ವಿನಿಯೋಗ ಆಗಬೇಕು. ಅಂಥದ್ದನ್ನ ನೋಡಿಕೊಂಡು ದಾನ ಮಾಡಿ. ದಾನ ಮತ್ತೆ ನಿಮಗೆ 100 ರೂಪಾಯಿ ಕೊಟ್ಟದ್ದು ಲಕ್ಷ ರೂಪಾಯಿಯಾಗಿ ವಾಪಸ್ ಬರುತ್ತೆ, 1000 ರೂಪಾಯಿ ದಾನ ಮಾಡಿದ್ದು ಕೋಟಿ ರೂಪಾಯಿಯಾಗಿ ವಾಪಸ್ ಬರುತ್ತೆ. ಇದನ್ನು ಒಂದು ಹ್ಯಾಬಿಟ್ ಬೆಳೆಸ್ಕೊಳ್ಳಿ. ನನ್ನ ಮಾತು ನೀವು ಕರೆಕ್ಟಾಗಿ ನೋಟ್ ಮಾಡಿ ಇಟ್ಕೊಳ್ಳಿ. 3 ತಿಂಗಳಿಗೊಂದ್ಸಲ, ತಿಂಗಳಿಗೊಂದ್ಸಲ, 2 ತಿಂಗಳಿಗೊಂದ್ಸಲ ದಾನ ಮಾಡುವುದನ್ನ ರೂಢಿಸ್ಕೊಳ್ಳಿ ಸತ್ಪಾತ್ರರಿಗೆ. ನೋಡಿ ಸಂಪತ್ತು, ನಿಮ್ಮ ಸಂಪತ್ತು ಹೆಂಗೆ ಹೆಚ್ಚಾಗ್ತಾ ಹೋಗುತ್ತೆ ಅಂತ ನೋಡಿ, ಬರೆದಿಟ್ಕೊಳ್ಳಿ ಇದನ್ನ, ಎಂದೂ ಸುಳ್ಳಾಗೋದಿಲ್ಲ. ಇದು ಮೂರನೇ ರಹಸ್ಯ. ಶ್ರೀಮಂತರು ದಾನ ಚಾರಿಟಿ ಮಾಡೇ ಮಾಡ್ತಿರ್ತಾರೆ, ಬೇಕು ಅಂತಾನೆ ಅವ್ರಿಗೆ ಗೊತ್ತು. ಯಾಕೆಂದ್ರೆ ದಾನ ಮಾಡಿದ್ದು ಅವ್ರಿಗೆ ಕೋಟಿ ಕೋಟಿಯಾಗಿ ವಾಪಸ್ ಮರಳುತ್ತೆ. ಇನ್ನ ನಾಲ್ಕನೆಯದ್ದಾಗಿ, ಯಾರು ಅವಶ್ಯಕತೆಗಿಂತ ಜಾಸ್ತಿ ಖರ್ಚು ಮಾಡ್ತಾರೆ ಅವರ ಹತ್ರ ಲಕ್ಷ್ಮಿ ಬರೋದಿಲ್ಲ. ಲಕ್ಷ್ಮಿ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ಯಾರು ಅವಶ್ಯಕತೆಗಿಂತ ನೀರಿನಂತೆ ಹಣ ಖರ್ಚು ಮಾಡಿದ್ರು, ಇವತ್ತಿನ ಜಮಾನದಲ್ಲಿ ನೋಡಿ, ಸೋಷಿಯಲ್ ಮೀಡಿಯಾ ಜಮಾನ, ಎಲ್ಲರೂ ನೋಡ್ತಾರೆ, ಮತ್ತೊಂದು ಕಲರ್ಫುಲ್ ಆಗಿ ಡ್ರೆಸ್ ಕಂಡಿತು, ಅಗತ್ಯವೋ ಅನಗತ್ಯವೋ ಖರ್ಚು ಮಾಡಿಬಿಟ್ರು, ಪ್ರತಿಯೊಂದು ಕೌಂಟ್ ಆಗುತ್ತೆ. ಹಾಗಾಗಿ ಯಾರು ಅನಾವಶ್ಯಕವಾಗಿ ಹಣಕ್ಕೆ ಬೆಲೆ ಕೊಡೋದಿಲ್ವೋ, ನೀರಿನಂತೆ ಖರ್ಚು ಮಾಡ್ತಾರೋ ಅವರ ಹತ್ರ ಲಕ್ಷ್ಮಿ ಬರೋದಿಲ್ಲ. ಹಾಗಾಗಿ ಇದನ್ನ ದಯಮಾಡಿ ತಾವು ಬರೆದಿಟ್ಕೊಳ್ಳಿ. ಹಣಕ್ಕೆ ಗೌರವ ಕೊಡಬೇಕಾಗತ್ತೆ, ಅನಾವಶ್ಯಕವಾಗಿ ಖರ್ಚು ಮಾಡೋದು ಬೇಡ, ಅವರ ಹತ್ರ ಲಕ್ಷ್ಮಿ ನಿಲ್ಲೋದಿಲ್ಲ. ಇದನ್ನು ಕೂಡ ಶ್ರೀಮಂತರು ಪಾಲಿಸ್ತಾರೆ. ಇದು ನಾಲ್ಕನೇ ಸೂತ್ರ. ಇನ್ನ ಐದನೆಯ ಸೂತ್ರ ಏನಪ್ಪಾ ಅಂತಂದ್ರೆ, ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದಂತೆ ಕೆಲಸ ಮಾಡು, ಫಲದ ಅಪೇಕ್ಷೆ ನನಗೆ ಬಿಡು. ನೀನು ನಾನು ಈ ಕೆಲಸ ಮಾಡ್ತೀನಿ, ನನಗಿಂದ ಇಷ್ಟು ಆದಾಯ ಬರಬೇಕು, ಇಷ್ಟು ಹಣ ಬರಬೇಕು, ಅಷ್ಟು ಆದಾಯ ಬರಬೇಕು, ನಾನು ಇಷ್ಟು ಶ್ರೀಮಂತ ಆಗ್ಬೇಕು, ಅದು ಬೇಡ. ನೀನು ಸುಮ್ಮನೆ ಕೆಲಸ ಮಾಡು, ಅದರ ಪ್ರತಿಫಲ ಅಪೇಕ್ಷೆ ಮಾಡಬೇಡ, ಅದನ್ನ ಕೊಡುವಂಥವನು ನಾನು ಅಂತ ಶ್ರೀಕೃಷ್ಣ ಹೇಳಿರುವಂಥದ್ದು. ಈ ಒಂದು ಐದನೆಯ ಸೂತ್ರವನ್ನು ಕೂಡ ಶ್ರೀಮಂತರು ಪಾಲಿಸ್ತಾರೆ. ಅವರು ಓನ್ಲಿ ಫೋಕಸ್ ಆನ್ ವರ್ಕ್.
ಹಾಗಾಗಿ ನೀವು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಹೇಳಿದಂಥ 5 ಸೂತ್ರಗಳನ್ನ ಪಾಲಿಸಿ ನೋಡಿ. ಆ ಹಣ ನಿಮ್ಮ ಹತ್ರ ಯಾಕೆ ಡಬಲ್ ತ್ರಿಬಲ್ ಸಾವಿರಾರು ಪಟ್ಟು ನಿಮ್ಮ ಹತ್ರ ಯಾಕೆ ಬರೋದಿಲ್ಲ ನಾನು ನೋಡ್ತೀನಿ. ಇವೆಲ್ಲ ಸಿದ್ಧ ಸೂತ್ರಗಳು. ಇವುಗಳನ್ನ ನಮ್ಮ ಸನಾತನ ಧರ್ಮದ ಬೇರು ಏನಿದೆ, ಒಂದು ಲಕ್ಷಾಂತರ ಕೋಟ್ಯಾಂತರ ವರ್ಷದಿಂದ ಆಳವಾಗಿದೆಯಲ್ಲ, ಈ ಒಂದು ಸನಾತನ ಧರ್ಮದ ಬೇರು ನಮ್ಮ ರಕ್ತದ ಕಣಕಣದಲ್ಲಿ ಹೆಮ್ಮೆಯ ಒಂದು ಧರ್ಮ ಹಿಂದೂಗಳಾಗಿ ನಾವು ಇದನ್ನೇ ಅದು ಹೇಳುತ್ತೆ. ಈ ಒಂದು ಪಂಚಸೂತ್ರ ಏನಿದೆ ಇದನ್ನು ಪಾಲಿಸಿ ನೋಡಿ. ಒಂದೇ ತಿಂಗಳು ಬಾಹ್ಯ ಸ್ವಚ್ಛತೆ, ಆಂತರಿಕ ಸ್ವಚ್ಛತೆ ಒಂದು, ಧ್ಯಾನ, ದಾನ, ಅವಶ್ಯಕತೆಗಿಂತ ಹೆಚ್ಚು ಖರ್ಚು ಮಾಡಬಾರ್ದು, ನಾಲ್ಕನೇದು ಕೆಲಸ ಮಾಡು, ಫಲದ ಬಗ್ಗೆ ಅಪೇಕ್ಷೆ ಬೇಡ. ಈ 5 ಸೂತ್ರವನ್ನ ಪಾಲಿಸಿ ನೋಡಿ. ಒಂದೇ ತಿಂಗಳಲ್ಲಿ ನನಗೆ ಕರೆಕ್ಟ್ ನೋಡಿ, ಇವತ್ತು ಆಗಸ್ಟ್ 3ನೇ ತಾರೀಕು, ನೆಕ್ಸ್ಟ್ ಸೆಪ್ಟೆಂಬರ್ 3ನೇ ತಾರೀಕಿಗೆ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ಗುರುಗಳೇ ಈ 5 ಸೂತ್ರವನ್ನ ನಾವು ಪಾಲಿಸಿದ್ವಿ, ಹಣ ಈಗ ನಮ್ಮ ಹತ್ರ ಹರಿದು ಬರ್ತಾ ಇದೆ ಅಂತ ರಹಸ್ಯ ಹೇಳಿದ್ದೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ರಿಗೂ ಶೇರ್ ಮಾಡಿ, ಎಲ್ಲರ ಜೀವನದಲ್ಲಿ ನಗು ಬರಲಿ, ಮಂದಹಾಸ ಮೂಡ್ಲಿ. ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದೇನು ಅಂದ್ರೆ, ಈ ಭೂಲೋಕದಲ್ಲಿ ಭೂಮಂಡಲದಲ್ಲಿರುವಂತಹ ಪ್ರತಿಯೊಂದು ಜೀವಿಗೂ ಕೂಡ ನಿನ್ನ ಆಶೀರ್ವಾದ ಇರಲಿ, ಯಾರೂ ಕೂಡ ಹಸಿವಿಲ್ಲದೆ ಮಲಗಲಿ, ಎಲ್ಲರಿಗೂ ಆಹಾರ ಸಿಗ್ಲಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ, ಆರ್ಥಿಕವಾಗಿ ಚೇತರಿಕೆ ಆಗ್ಲಿ, ಎಲ್ಲರ ಜೀವನದಲ್ಲಿ ಸಂಸಾರದಲ್ಲಿ ಸಂತೋಷ ಸಮೃದ್ಧಿ ಕೊಡು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಾಳೆ ಸಂಜೆ 7:30ಕ್ಕೆ ಮತ್ತೆ ಖರ್ಚೇ ಇಲ್ಲದ ರೆಮಿಡಿ ಜೊತೆಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.